Hi friends, welcome to SAKKU MINI KITCHEN. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ ನಾವು ಮತ್ತು ಇದು ರೀ ನ್ಯೂ ಸ್ಯಾರಿ ಕಲೆಕ್ಷನ್ ನಾನು ತೊಗೊಂಬಂದಿದ್ದೀನಿ ಇವತ್ತು. ಹೋಗಿದ್ರಿ ನಿನ್ನೆ ಹುಬ್ಳಿಗೆ, ಒಂದು ಸ್ವಲ್ಪ ಉಳ್ದಿದ್ವು. ಆಮೇಲೆ ಗೋಲ್ಡ್ ಸ್ಯಾರಿನ ಎಲ್ಲರೂ ಕೇಳತ್ತಿದ್ರಲ್ರಿಪ್ಪ, ಎಲ್ಲರಿಗೂ ಶ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ಯಾಕಂತಂದ್ರೆ ನಾವು ಹೋಗಿದ್ವಿ ರೀ ನಿನ್ನೆ ಕೇಳಾಕ, ಗೋಲ್ಡ್ ಸ್ಯಾರಿ ಐತೇನ್ರಿ ಅಂತ ಹೇಳಿ. ಯಾಕಂತಂದ್ರೆ ಅವು ಒಂದು ಐದು ಹತ್ತು ಸೀರೆ ತೊಗೊಂಬಂದ್ರೆ ಆತು ಅಂಥೇಳಿ. ಗೋಲ್ಡ್ ಸ್ಯಾರಿ ಇಲ್ರಿ, ಆಮೇಲೆ ಅಂಥ ಕ್ವಾಲಿಟಿ ಸ್ಯಾರಿನೇ ಇಲ್ರಿ ಅಲ್ಲಿ, ಎಲ್ಲ ಆಗಿಬಿಟ್ಟಿದ್ವು ಅಂತ್ರಿ. ಹಾಗಾಗಿ ಅವ್ರು ಏನು ಮಾಡಿದ್ರೆ, ಇದು ವೈರಿ ಇದೆ ಅದ್ರಗಿಂತ ಚಲೋ ಅದಾವ ಅಂತ ಹೇಳಿ ಹೇಳಿದ್ರು. ಆದರೆ ಗೋಲ್ಡನ್ ಸ್ಯಾರಿ ನಮಗೆ ಸಿಗಲೇ ಇಲ್ಲ ರೀ. ಪಾಪ ಭಾಳ ಜನ ಹೇಳಿದ್ರಿ ಗೋಲ್ಡನ್ ಸ್ಯಾರಿ. ಮತ್ತು ಒಬ್ರು ಹೇಳಿದ್ರಿ ಅವ್ರು ಬಾದಾಮಿದವ್ರು, ಅವ್ರು ಅವ್ರು ಹೇಳಿದ್ರಿ ಗೋಲ್ಡನ್ ಸ್ಯಾರಿ. ನಾ ಏನು ಹೇಳಿದ್ದೆ, ಇನ್ನೂ ನಮ್ದು ಕೊರಿಯರ್ದು ಪೇಪರ್ ಬಂದಿಲ್ಲ, ಹೌದು ಬಂದ ಮೇಲೆ ನೀವು ಹಾಕಂತ್ರಿ ಅಮೌಂಟ್ ಅಂತೇಳಿ ಹೇಳಿದ್ದೆ ನಾನು. ಪಾಪ ಅವ್ರು ಆಯ್ತು ತಗೋರಿ ಅಂತ ಹೇಳಿದ್ರೆ, ಮತ್ತು ಅದು ಕವರ್ ಬಂದ ಮೇಲೆ ಒಬ್ರು ಹೇಳಿಬಿಟ್ರಿಪ್ಪ, ನಮಗೆ ಅರ್ಜೆಂಟಾಗಿ ಬೇಕ್ರಿ ಅದು ಕಳ್ಸಿ ಕಳಿಸ್ರಿ ಕಳಿಸ್ರಿ ಅಂತ ಹೇಳಿ. ಹಾಗಾಗಿ ನಾ ಅವ್ರಿಗೆ ಕಳಿಸ್ಬಿಟ್ಟಿದ್ದೀನಿ ರೀ. ಅವರು ಒಂದಿಬ್ರು ಕೇಳತ್ತಿದ್ರಿ, ಹಂಗಾಗಿ ಅವರಿಗೆ ಗೋಲ್ಡನ್ ಸ್ಯಾರಿ ಸಿ ಸಿಗಲಿಲ್ಲ ರೀ. ಅದಕ್ಕಿಂತ ಚಲೋ ಸ್ಯಾರಿನ ನಾವು ತೊಗೊಂಬಂದಿದ್ರಿ ಕಡಿಮೆ ಬೆಲೆದೊಳಗೆ. ನಾನು ನಿಮಗೆ ತೋರಿಸ ತೋರಿಸ್ತೇನೆ ರೀ. ಅದ್ರ ರೇಟ್ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಾನು ಕಮೆಂಟ್ ಒಳಗೆ ನಿಮಗೆ ನಂಬರ್ ಹಾಕಿರ್ತೀನಿ ರೀ. ಆ ನಂಬರಿಗೆ ನಿಮಗೆ ಯಾವ ಸ್ಯಾರಿ ಬೇಕು ಅಂತ ಹೇಳಿ ಸ್ಕ್ರೀನ್ಶಾಟ್ ಹೊಡೆದು ನೀವು ಕಳಿಸಿದ್ವಿಪ್ಪ ಅಂತಂದ್ರೆ ನಾನು ನಿಮಗೆ ಸ್ಯಾರಿನ ಡೆಲಿವರಿ ಮಾಡೋಕೆ ನಮಗೆ ಈಸಿ ಆಕೈತ್ರಿ. ಆಮೇಲೆ ಕರೆಕ್ಟ್ ಅಡ್ರೆಸ್ ಹಾಕ್ರಿ, ನಿಮ್ಮ ಮನೆವರ್ಗನ ಬಂದು ತಲುಪ್ಬೇಕು. ಹಳ್ಳಿದೊಳಗೆ ಬಂದು ತಲುಪಲ್ಲ ಅಂತ ಹೇಳತ್ತಾರ ಇವ್ರು, ಹಳ್ಳಿದೊಳಗೆ ಬರಲ್ಲ ರೀ ಕೊರಿಯರ್ ಮಾಡೋಕೆ, ಸಿಟಿ ಆದ್ರೆ ಅಷ್ಟೇ ಬರತೈತಿ ಅಂತ ಹೇಳಿದ್ರು ಅವ್ರು. ಹಾಗಾಗಿ ಕರೆಕ್ಟಾಗಿ ನಿಮ್ಮ ಅಡ್ರೆಸ್ ಅದೆಲ್ಲ ಮನೆ ಬ ಮನೆಗನ ಬಂದು ತಲುಪಬೇಕು ನಿಮ್ಮ ಆರ್ಡ್ರ್ ಅಂತ ಹೇಳಿದ್ರೆ ಕರೆಕ್ಟಾಗಿ ಅಡ್ರೆಸ್ ನಂಬರ್ ಅದೆಲ್ಲ ಕಳಿಸ್ರಿ ನೀವು, ನಾವು ಕರೆಕ್ಟಾಗಿ ನಿಮಗೆ ಕೊರಿಯರ್ ಮಾಡೋಕೆ ಬರ್ತೈತಿ. ಮತ್ತು ಇವಾಗ ಎಂಥ ಸ್ಯಾರಿನ ನಾವು ತೊಗೊಂಬಂದೀವಿ ಅಂತ ಹೇಳಿ ತೋರಿಸ್ತೇನೆ, ನೋಡೋಂಬರ್ರಿ. ಇವಾಗ ಇಲ್ಲಿ ನೋಡ್ರಿ, ಇಲ್ಲಿ ಇದು ಸ್ಯಾರಿನ ನಾವು ನಿನ್ನೆ ತೊಗೊಂಡು ಬಂದಿದ್ದೀವಿ. ಇದು ಪರ್ಪಲ್ ಸ್ಯಾರಿ, ಇದು ನೋಡ್ಬೋದು ನೀವು ಇಲ್ಲಿ ಈ ರೀತಿ. ಆ ಹೋದ ಸಲ ಇದ್ವಲ್ರಿ ಗೋಲ್ಡನ್ ಕಲರ್, ಎಲ್ಲರೂ ಬೇಕು ಬೇಕು ಅನ್ನತ್ತಿದ್ರಲ್ಲ, ಅದನ್ನು ಅದು ಖಾಲಿ ಆಗಿಬಿಟ್ಟಿದಾವ್ರಿ ಅವು. ಅಂಥದ್ರೊಳಗಡೆ ಇದೇ ಸ್ಯಾರಿ. ಆಮೇಲೆ ಕಲರ್ ಸ್ವಲ್ಪ ಚೇಂಜ್ ಚೇಂಜ್ ಅದಾವೆ ರೀ. ಆಮೇಲೆ ಕ್ವಾಲಿಟಿನೂ ಸ್ವಲ್ಪ ಇದು ಫುಲ್ ಮೆತ್ತಗಂದ್ರೆ ಮೆತ್ತಗೈತ್ರಿ, ಅದು ಸ್ವಲ್ಪ ಬಿರುಸಿದಂಗೆ ಇತ್ತು ಅರ್ಬಿ, ಇದಂಕರ ಫುಲ್ ಮೆತ್ತಗೈತೆ ನೋಡ್ರಿ ಸ್ಯಾರಿ. ಇದು ಪರ್ಪಲ್ ಕಲರ್ ಇದು ಒಂದು ನೋಡ್ಬೋದು ನೀವು ಇಲ್ಲಿ. ಹಿಂದೆ ಕುಂದನ್ ಬಂದಿದ್ದೈತ್ರಿ, ಕುಂದನ್ ಈ ರೀತಿ ಐತಲ್ರಿ ಲೇಸ, ಈ ರೀತಿ ಬಂದೈತಿ, ಅದು ಒಳಗೆ ಹೋಗೈತೇನ್ರಿ ಇದೊಂದು. ಆಮೇಲೆ ಇದ್ರೊಳಗೆ ಒಂದು ಐದಾರು ಕಲರ್ ಅದಾವ್ರಿ. ಇದೊಂದು ಬಂದೈತಿ. ಆಮೇಲೆ ಇದು ಒಂದು ಕಲರ್ ರೆಡ್ ಕಲರ್ ಇದು ಈ ರೀತಿ ಲೇಸ್ ಬಂದೈತ್ರಿ, ಇದು ರೆಡ್ ಕಲರ್. ಆಮೇಲೆ ಇದು ಇದು ಸ್ವಲ್ಪ ಪಿ ಗುಲಾಬಿ ಗತೆ ಐತ್ರಿ, ಇದು ಗುಲಾಬಿ ರೆಡ್ ಗತೆ ಐತಿ, ಮರೂನ್ ಕಲರ್ ಅಂತಾರಲ್ರಿ ಅದೈತಿ ಏನ್ರಿಪ್ಪ ಇದು ಒಟ್ಟು. ಯಾವ್ದ್ರ ಐತಿ ಕಲರ್?
ಇದಾ ರೆಡ್.
ಹ್ಞೂ ರೆಡ್. ಮತ್ತಿದು
ಇದು ಎರಡು ಸೇಮ್ ಅದ.
ಎರಡು ಸೇಮ್ ಇಲ್ಲ, ಇದು ಕಲರ್ ಸ್ವಲ್ಪ ಚೇಂಜ್ ಐತಿ, ಸ್ವಲ್ಪ ಗುಲಾಬಿ ಮಿಕ್ಸ್ ಐತಿ ಇದ್ರೊಳಗೆ.
ಪಿಂಕ್ ಟೈಪ್ ಐತಿ.
ಹಾಂ ಪಿಂಕ್ ಟೈಪ್ ಐತ್ರಿ ಇದು. ಆಮೇಲೆ ಇನ್ನೊಂದು ಎರಡು ಕಲರ್ ಅದಾವ ತಡ್ರಿ, ತೋರಿಸ್ತೀನಿ. ಮತ್ತು ಇಂಥದ್ರೊಳಗೂ ತೊಗೊಂಬಂದೀವಿ ರೀ ನೀನು ಹೋಗಿ ಅದು.
ನೋಡ್ಬೋದು ನೀವು ಇಲ್ಲಿ. ಇದು ಮಸ್ತ್ ಅದಾವ ರೀ, ಶೈನಿಂಗ್ ಅದಾವ ಸ್ಯಾರಿ ಎಲ್ಲ. ನಾನು ನಿನ್ನೆ ಮೊನ್ನೆ ಎರಡು ದಿನ, ಮೊನ್ನೆ ಒಂದು ದಿನ ವಿಡಿಯೋ ವಿಡಿಯೋನ ಹಾಕಿದ್ದಿಲ್ಲರಿಪ್ಪ. ಸ್ವಲ್ಪ ಬ್ಯುಸಿ ಇದ್ವಲ್ಲ ರೀ, ಹಾಗಾಗಿ ಹಾಕಕ್ಕೆ ನಂಗೆ ಟೈಮನೇ ಸಿಗಲಿಲ್ಲ. ಇದು ನೋಡ್ರಿ ಇಲ್ಲಿ, ಇವು ಸ್ಯಾರಿನೂ ತುಂಬ ಚಂದ್ರ ತುಂಬ ಮಸ್ತ್ ಅದಾವ ರೀ ಇವು ಸ್ಯಾರಿ. ಇದು ಇದನ್ನು ಕೇಳಿದಾರೆ ಒಬ್ರು, ಅವರಿಗೆ ಪಾರ್ಸಲ್ ಮಾಡ್ಬೇಕ್ರಿ ಇದು ಸಾಡಿ. ಆಮೇಲೆ ಮತ್ತು ಇದ್ರೊಳಗೆ ಇದ್ರ ಇಂಥದ್ರೊಳಗೆ ಭಾಳ ಅದಾವ ರೀ. ಇನ್ನೂ ಒಂದು ಇದು ಒಂದು ಐತಿ. ಆಮೇಲೆ ಮತ್ತು ಈ ಕಲರ್ದು ಒಂದು ಐತಿ, ಈ ಕಲರು ಅದಾವು. ಕಲರ್ ಕಲರ್ ಬಂದಿದ್ದಾವೆ ರೀ, ಏನಿಲ್ಲ ಇದು. ಆಮೇಲೆ ಇದೊಂದು ಕಲರ್ ಐತಿ ನೋಡ್ರಿ, ಇಲ್ಲ ಇದಲ್ರಿ, ಇದ್ದಿದ್ದು ಸೇಮ್ ಎರಡು ಕಲರ್ ಬಂದಿದ್ದಾವೆ ರೀ. ಅದ ಈ ಚಾಕ್ಲೇಟ್ ಬಂದೈತಿ, ಇದು ಚಾಕ್ಲೇಟ್ ಬಂದೈತಿ. ಒಂದೊಂದು ಎರಡೆರಡು ಸೇಮ್ ಸೇಮ್ ಬಂದಾವ್ರಿ ಇವು. ಮತ್ತು ಇನ್ನೊಂದು ಸೀರೆ ಐತಲ್ರಿ, ಇದು ನೋಡ್ರಿ ಇಲ್ಲಿ. ಇದು ಸೀರೆ ಎಷ್ಟು ಸಾಫ್ಟ್ ಅಂದ್ರೆ ಎಷ್ಟು ಮೆತ್ತಗೈತಿ ಅಂತಂದ್ರೆ ಅಷ್ಟು ಮೆತ್ತಗೈತಿ ನೋಡ್ರಿ ಸ್ಯಾರಿ. ದಡಿ ಸೀರೆ ರೀ. ಹೌದಾ? ಇಲ್ಲಿ ನಮ್ಮ ಮಮ್ಮಿಗೆ ಸ್ವಲ್ಪ ಥಂಡಿ ಜ್ವರ ಬಂದಂಗೆ ಆಗತ್ತವಂತ್ರಿ, ಹಾಗಾಗಿ ವಿಕ್ಸ್ ಹಚ್ಕೊಂಡು ಮಕ್ಕೊಂಡ್ಬಿಟ್ಟಾರೆ ನಾಷ್ಟ ಮಾಡಿ. ಅರ್ಶಿ ನೀ ಬಾಂಡೆ ತೊಗೊಂಡು ಹೋಗುವ, ನಂದು ಅಡುಗೆ ಎಲ್ಲ ಆತ್ರಿ. ಇವಾಗ ಅರ್ಶಿ ಅಂದಷ್ಟೇ ಐತಿ ಕೆಲಸ, ಬಾಂಡೆ ತಿಕ್ಕೋದೊಂದು. ಟೈಮ್ ಆಗಲಿ ಇಲ್ಲಿ ಹನ್ನೊಂದುವರೆ ಆಗಾಗ ಬಂತ್ರಿ. ಮತ್ತು ಇವಾಗ ಒಂದೆರಡು ಸಾರಿ ನಾ ಕೇಳಿದ್ದಾರೆ ಒಂದಿಬ್ರು, ಹಾಗಾಗಿ ಅವ್ರಿಗೆ ಪಾರ್ಸಲ್ ಮಾಡಿ ಬರ್ಬೇಕ್ರಿ.
ಹಿಂದೆ ಹಿಂದೆ ಹಿಂದೆ. ತಿಕ್ಕಮ್ಮ, ಗಸಗಸ ತಿಕ್ ನನಗ ಒಂದೇ ಸ್ವಲ್ಪ ಹಚ್ಬಿಡೋದು ಅಷ್ಟ ಸಾಕು ಕೆಳಗಿನವರೆಗೆ.
ಇಲ್ಲದ ನೋಡ್ರಿ, ಇದ ರೀ ಮಮ್ಮಿ ಬಿಚ್ಚಿ ವಿಡಿಯೋದೊಳಗೆ ತೋರಿಸಿದ್ದು ಅದ ನೋಡ್ರಿ ಇಲ್ಲಿ. ಇದೆಲ್ಲ ಸೀರೆ ನೋಡಿರ್ಬೇಕು ನೀವು.
ಅಂಥ ಸ್ಯಾರಿ ಏನಾದರೂ ಬೇಕು ಅಂತ ಹೇಳಿದ್ರೆ, ಮತ್ತು ಮಮ್ಮಿನೂ ಶಾರ್ಟ್ ಹಿಡಿದಾಗ ಬಿಟ್ಟಿದ್ದಾರೆ ನೋಡಿರಿ, ಅದನ್ನು ಏನಾದರೂ ಬೇಕು ಅಂತ ಹೇಳಿದ್ರೆ ನಿಮಗೆ ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಹೊಡೆದು ಆ ವಾಟ್ಸಪ್ಪಿಗೆ ಬಿಟ್ಟಪ್ಪ ಅಂತಂದ್ರೆ ನೀವು ಜಲ್ದಿ ಜಲ್ದಿ ಬಿಡ್ರಿ. ಯಾಕಪ್ಪ ಅಂತಂದ್ರೆ ಮತ್ತು ಪರ್ಪಲ್ ಒಬ್ರು ಕೇಳಿರ್ತಾರೆ, ನಾವು ಅದು ಅವರಿಗೆ ಕೊರಿಯರ್ ಮಾಡಿ ಕಳಿಸ್ಬಿಟ್ಟಿರ್ತೇವೆ. ಮತ್ತೊಬ್ರು ನಮಗೆ ಪರ್ಪಲ ಬೇಕಾಗಿತ್ತು ರೀ ನಮಗೆ ಸ್ಯಾರಿ ಅಂತೇಳಿ ಹೇಳ್ತಾರೆ. ಹಾಗಾಗಿ ನಿಮಗೆ ಯಾವ್ದು ಬೇಕು ನೋಡಿರಿ ಪಟ್ ಪಟ್ ಅಂತ ಹೇಳಿ ನಮಗೆ ಸ್ಕ್ರೀನ್ಶಾಟ್ ಹೊಡೆದು ನಾನು ಕಮೆಂಟ್ ಬಾಕ್ಸ್ ಒಳಗೆ ನಂಬರ್ ಹಾಕಿರ್ತೀನಿ ನೋಡಿರಿ. ಕರೆಕ್ಟಾಗಿ ನಂಬರನ್ನು ಹೊಡ್ಕೊಂಡು ಅದ್ರೊಳಗೆ ಕಮೆಂಟ್ ಒಳಗೆ ನಾವು ಪ್ರೈಸ್ ಹೇಳ್ತೀವಿ ರೀ, ವಿಡಿಯೋದೊಳಗೆ ಹೇಳಲ್ಲ ನಾವು ಪ್ರೈಸ್, ಕಮೆಂಟ್ ಒಳಗೆ ಹೇಳ್ತೀವಿ ರೀ. ಯಾರಿಗೆ ಬೇಕಾ ಅದು ಸ್ಕ್ರೀನ್ಶಾಟ್ ಹೊಡೆದು ನಮ್ಮ ವಾಟ್ಸಪ್ಪಿಗೆ ಬಿಡ್ರಿ, ನಿಮಗೆ ಕೊರಿಯರ್ ಮಾಡೋಕೆ ನಾವು ಅನುಕೂಲ ಮಾಡ್ತೀವಿ ರೀ. ಕರ್ನಾಟಕದೊಳಗೆ ಎಲ್ಲೇ ರೀ ಎಲ್ಲ ಕಡೆಯೂ ಕೊರಿಯರ್ ಮಾಡ್ಬೋದಂತ ನಾವು ಕೇಳ್ಕೊಂಬಂದ್ವಿ ಅವರಿಗೆ. ಆಮೇಲೆ ಅಮೇರಿಕಾ, ದುಬೈ ಅಲ್ಲೂ ಹೊಕ್ಕವಂತ್ರಿ ಕೊರಿಯರ್ ಆದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಕೈತಿ ಅಂತ ಹೇಳಿದ್ರು ಅವರು. ಹಾಗಾಗಿ ಎಲ್ಲ ಆಲ್ ಆಫ್ ಇನ್ ಇಂಡಿಯಾ ಬಿಟ್ಟು ಹೊರದೇಶಕ್ಕೂ ಪಾರ್ಸಲ್ ಕಳಿಸ್ತೀವಿ ರೀ ನಾವು ಅಂತಂದ್ರೆ ಚಲೋ ಆತು ಬಿಡ್ರಿಪ್ಪ, ಅಲ್ಲೂ ಒಂದು ಇಟ್ರಲ್ರಿ ಅಂತ ಹೇಳಿದ್ವಿ. ಹೇಳಿದ ಕೂಡಲೇ ಬೆಂಗ್ಳೂರ್ದವ್ರು ನೋಡಿರಿ, ಅದು ಗೋಲ್ಡನ್ ಸ್ಯಾರಿ ಶಾರ್ಟ್ ವಿಡಿಯೋ ಮಾಡಿದ್ನಲ್ರಿ ನಾನು ಗೋಲ್ಡನ್ ಸ್ಯಾರಿದು, ಅದನ್ನು ಬೆಂಗ್ಳೂರ್ದವ್ರು ತೊಗೊಂಡಿದ್ರಿ. ಅದು ಹೋಗಿ ಬೆಂಗ್ಳೂರ್ದೊಳಗೆ ಫಸ್ಟ್ ತಲುಪೈತ್ರಿ ಅದು, ಅಷ್ಟು ಫಾಸ್ಟ್ ಐತಿ ಡೆಲಿವರಿ ಇದ್ರದ್ದು ಕೊರಿಯರ್ದು. ಹಾಗಾಗಿ ಚಲೋ ಆತ್ರಿಪ್ಪ ನಮಗೂ ನೋಡಿ ಅವರು ಇದ್ರಿಗೆ ಹೆಂಗೆ ಕಾಣತೈತಿ ಅದ್ರಕ್ಕಿಂತ ಲುಕ್ ಶೈನಿಂಗ್ ಫುಲ್ ನೈಸ್ ಐತ್ರಿ ಸ್ಯಾರಿ ಅಂತಂದ್ರೆ ಕೇಳಿ ತುಂಬ ಅಂದ್ರೆ ತುಂಬ ಖುಷಿ ಐತ್ರಿ. ಮತ್ತು ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ಯಾರೆಲ್ಲ ಹೊಸಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವೀಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.